Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಪ್ರಿಯರೇ, ಯಾರು ನಮ್ಮನ್ನ ಕೈ ಹಿಡಿದು ಮುನ್ನಡೆಸ್ತಾರೆ? ಯಾರು ನಮಗೆ ಆಧಾರವಾಗಿ ನಿಲ್ತಾರೆ? ಯಾರು ನಮಗೆ ಮೇಲನ್ನು ಮಾಡ್ತಾರೆ? ಯಾರು ನಮಗೆ ನ್ಯಾಯವನ್ನು ಒದಗಿಸಿಕೊಡ್ತಾರೆ ಎಂಬುದಾಗಿ ಅನೇಕರನ್ನು ನೋಡ್ತಾ ನಿಂತಿದ್ದೀರಾ? ನಿಮ್ಮನ್ನು ನೋಡಿ ಸ್ವಾಮಿ ಒಂದು ಮಾತು ಹೇಳ್ತಿದ್ದಾನೆ. ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ನಲವತ್ತೊಂದನೇ ಅಧ್ಯಾಯ ಹತ್ತನೇ ವಚನ, ನನ್ನ ಧರ್ಮದ ಬಲಗೈಯೇ ನಿನಗೆ ಆಧಾರವಾಗಿ ಕೊಡ್ತೇನೆ. ನೋಡಿ ಪ್ರಿಯರೇ, ಸ್ವಾಮಿ ನಿಮ್ಮ ನೋಡಿ ಹೇಳ್ತಿದ್ದಾನೆ, ನನ್ನ ಧರ್ಮದ ಬಲಗೈಯೇ ನಿನಗೆ ಆಧಾರವಾಗಿ ಕೊಡ್ತೇನೆ. ದೇವರ ಬಲಗೈ ನಮಗೆ ಆಧಾರವಾಗಿದೆ ಅಂತ. ದೇವರ ಹಸ್ತವೇ ನಮಗೆ ಆಧಾರ. ದೇವರ ಹಸ್ತವೇ ನಿಮಗೆ ಆಧಾರವಾಗಿದೆ ಪ್ರಿಯರೇ. ಹಾಗಾದ್ರೆ ನಮಗೆ ಕೊರತೆಗಳು ಬರುವಾಗ, ಭಯ ಬರುವಾಗ, ಚಿಂತೆ ಬರುವಾಗ ಆತನ ಆದರಣೆ ಹಸ್ತದ ಕೆಳಗಡೆ ನಾವು ಓಡಿ ಬರುವವರಾಗಿರ್ಬೇಕು. ದೇವರು ತನ್ನ ಧರ್ಮದ ಬಲಗೈಯೇ ನಮಗೆ ಆಧಾರ ಮಾಡ್ತಾನಂತೆ. ನನಗೆ ನ್ಯಾಯವೇ ಸಿಗ್ತಾ ಇಲ್ಲ, ನನಗೊಂದು ನ್ಯಾಯ ಉಂಟಾಗಬೇಕು, ಅದಕ್ಕಾಗಿ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಯಾರು ನನ್ನ ಪರವಾಗಿ ನಿಂತ್ಕೊಂಡು ಸರಿಯಾದಂಥ ನ್ಯಾಯವೇ ಕೊಡ್ತಿಲ್ವಲ್ಲ ಅಂತೇಳಿ ಕಂಗಾಲಾಗಿದ್ದೀರಾ, ಸೋತು ಹೋಗಿದ್ದೀರಾ, ಚಿಂತೆಯಲ್ಲಿ ಮುಳುಗೋಗಿದ್ದೀರಾ. ದೇವರು ನಿಮ್ಮನ್ನು ನೋಡಿ ಹೇಳ್ತಿದ್ದಾನೆ, ನಾನು ನಿನಗೆ ನ್ಯಾಯವನ್ನು ಕೊಡ್ತೇನೆ, ನನ್ನ ಧರ್ಮದ ಬಲಗೈಯೇ ನಿನಗೆ ಕೊಡ್ತೀನಿ. ನೋಡಿ, ದೇವರ ಹಸ್ತದಲ್ಲಿ ಅನ್ಯಾಯ ಇಲ್ಲ ಪ್ರಿಯರೇ. ದೇವರ ಹಸ್ತದಲ್ಲಿ ಯಾವುದೇ ಮೋಸ ವಂಚನೆಗಳಿಲ್ಲ. ಆತನ ಮನುಷ್ಯನಂತೆ ತನ್ನ ಕೈಗಳಲ್ಲಿ ಯಾವುದೋ ಅಪವಿತ್ರವಾದಂಥ ಕಾರ್ಯಗಳನ್ನ ಮಾಡುವವನಲ್ಲ, ಮನುಷ್ಯನಂತೆ ಲಂಚ ತೆಗೆದುಕೊಳ್ಳುವವನಲ್ಲ, ಅಥವಾ ಕೆಟ್ಟ ಕಾರ್ಯಗಳ ಮೇಲೆ ತನ್ನ ಕೈಗಳು ನೀಡುವವನು ಅಲ್ಲ. ಆದರೆ ಆತ ನಿರ್ಮಲ ಹಸ್ತವುಳ್ಳವನು. ಆತನ ಧರ್ಮದ ಬಲಗೈ ನೀತಿಯನ್ನ ಸಾಧಿಸ್ತದೆ. ಅದಕ್ಕೆ ಸ್ವಾಮಿ ನಿಮ್ಮ ನೋಡಿ ಹೇಳ್ತಿದ್ದಾನೆ, ನನ್ನ ಧರ್ಮದ ಬಲಗೈಯೇ ನಿನಗೆ ಆಧಾರವಾಗಿ ಕೊಡ್ತೀನಿ ಅಂತ. ಕೀರ್ತನೆಯಲ್ಲಿ ಹದಿನಾರನೇ ಅಧ್ಯಾಯದಲ್ಲಿ ಕಡೆ ವಚನದಲ್ಲಿ ನಾವು ನೋಡ್ತೀವಿ, ನಿನ್ನ ಬಲಗೈಯಲ್ಲಿ ಶಾಶ್ವತ ಸೌಭಾಗ್ಯವಿದೆ ಎಂಬುದಾಗಿ ಕೀರ್ತನೆಗಾರನು ಹೇಳುವುದನ್ನು ನೋಡ್ತೀವಿ ಪ್ರಿಯರೇ. ದೇವರ ಹಸ್ತದಲ್ಲಿ ಶಾಶ್ವತವಾದ ಸೌಭಾಗ್ಯವಿದೆ. ಆತನ ಕೈಯ ನೆರಳಿನ ಹಸ್ತದ ಕೆಳಗಡೆ ನಾವು ಓಡಿ ಬರ್ಬೇಕಷ್ಟೇ. ಆತನ ಹಸ್ತದಲ್ಲಿ ನಾವು ಆಶ್ರಯಿಸ್ಕೊಳ್ಬೇಕಷ್ಟೇ. ನಾವು ದೇವರನ್ನು ಆಶ್ರಯಿಸ್ಕೊಳ್ಳದೆ ಬಿಟ್ಟು ಆತನ ಹಸ್ತದ ನೆರಳಿನ ಕೆಳಗಡೆ ಬರದೆ ನಾವು ಮನುಷ್ಯರನ್ನು ಆಶ್ರಯಿಸ್ಕೊಳ್ಳಕ್ ಹೋಗ್ತೀವಿ. ನಮಗೆ ಅವಶ್ಯಕತೆ ಆಗಿರುವಂತಹ ಕಾರ್ಯಗಳ ಮೇಲೆ ಮನಸ್ಸಿಟ್ಟು ನಾವು ಹೋಗ್ತೀವಿ, ಅಥವಾ ನಮಗೆ ಲಾಭವಾಗಿರುವಂಥದ್ದು, ನಮಗೆ ವರಮಾನವಾಗಿ ಬರುವಂಥ ಕಾರ್ಯಗಳನ್ನೇ ನಾವು ಆಶ್ರಯಿಸ್ಕೊಳ್ತೀವಿ.
ಅದರಿಂದ ನಾವು ಸುರಕ್ಷಿತವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಎಷ್ಟೋ ಸಾರಿ ಮನ ಸೋಲುವಿಕೆ, ನಿರಾಸೆ, ಕಳವಳ, ಭಯ ಆವರಿಸ್ಕೊಳ್ತದೆ. ಅದನ್ನ ದೇವರ ಹಸ್ತವನ್ನು ಆಶ್ರಯಿಸಿಕೊಂಡು ಬರೋದಾದ್ರೆ ದೇವರು ಎಲ್ಲಾ ಭೀತಿಯಿಂದ ನಮ್ಮನ್ನು ತಪ್ಪಿಸಿ ಕಾಪಾಡುವ ಆತನಾಗಿರ್ತಾನೆ ಪ್ರೇರೆ. ಅದಕ್ಕೆ ಆತ ನಿಮ್ಮನ್ನ ನನ್ನ ನೋಡಿ ಹೇಳ್ತಿದ್ದಾನೆ, ನನ್ನ ಧರ್ಮದ ಬಲಗೈಯೇ ನಿನಗೆ ಆಧಾರವಾಗಿ ಕೊಡುತ್ತೀನಿ ಎಂಬುದಾಗಿ. ಕೀರ್ತನೆಗಳಲ್ಲಿ ಇನ್ನೊಂದು ಮಾತು ಹೇಳ್ತದೆ, ನೀನು ಕೈಯನ್ನು ತೆರೆಯುವಾಗ ಭೂಮಿಲಿರುವಂತ ಜೀವಿಗಳು ಆಹಾರದಿಂದ ತೃಪ್ತಿ ಹೊಂದುತ್ತವೆ. ನಿನ್ನ ಕೈಯನ್ನ ಹಿಂದೆ ತೆಗೆದುಕೊಳ್ಳುವಾಗ ಅವು ಸತ್ತು ಮಣ್ಣಿಗೆ ಸೇರ್ತವೆ ಎಂಬುದಾಗಿ ವಾಕ್ಯ ಹೇಳ್ತದೆ. ದೇವರ ಬಲಗೈ ಈ ಭೂಮಿ ಮೇಲಿರುವಂತ ಎಲ್ಲ ಮನುಷ್ಯರಿಂದ ಹಿಡಿದು ಪ್ರಾಣಿ ಪಕ್ಷಿಗಳು, ಕಿಮಿ ಕೀಟಗಳಿಂದ ಹಿಡಿದು ಎಲ್ಲಾ ಜೀವರಾಶಿಗಳಿಗೆ ಆಹಾರವನ್ನು ಕೊಡುವಂತ ದೇವರ ಹಸ್ತವಾಗಿದೆ. ಆದ್ರಿಂದ ಆತನು ಹೇಳ್ತಾನೆ, ನನ್ನ ಧರ್ಮದ ಬಲಗೈಯೇ ನೀನು ಕೊಡ್ತೀನಿ ಎಂಬುದಾಗಿ ಹೇಳ್ತಾನೆ ಪ್ರೇರೆ. ಆತ ನಿಮಗಾಗಿ ಕರ ಚಾಚುತ್ತಿದ್ದಾನೆ. ನಿಮ್ಮ ಜೀವಿತದಲ್ಲಿ ಅದ್ಭುತಗಳು ಮಾಡೋದಕ್ಕಾಗಿ ಕರ ಚಾಚುತ್ತಿದ್ದಾನೆ. ನಿಮ್ಮ ಕಣ್ಣೀರನ್ನು ಒರೆಸುವುದಕ್ಕಾಗಿ ಕರ ಚಾಚುತ್ತಿದ್ದಾನೆ. ನಿಮ್ಮ ಬಲಹೀನತೆಗಳನ್ನ ನೀಗಿಸಿ ನಿಮ್ಮನ್ನ ಬಲಪಡಿಸಿ ನಿಮ್ಮನ್ನ ಬಿದ್ದಿರುವಂತ ಆ ಗುಂಡಿಯಿಂದ ಮೇಲೆತ್ತುವುದಕ್ಕಾಗಿ ಆತನು ತನ್ನ ಕರವನ್ನ ನಿಮ್ಮ ಮೇಲೆ ಚಾಚುತ್ತಿದ್ದಾನೆ. ನೀವು ದೇವರ ಹಸ್ತವನ್ನು ಆಶ್ರಯಿಸಿಕೊಳ್ಳೋದಾದ್ರೆ, ನೀವು ದೇವರ ಹಸ್ತದ ನೆರಳಿನ ಕೆಳಗೆ ಓಡಿ ಬರೋದಾದ್ರೆ ನಿಶ್ಚಯವಾಗಿ ನೀವು ಸುರಕ್ಷಿತವಾಗಿರ್ತೀರಿ ಪ್ರಿಯರೇ. ಈ ಲೋಕದಲ್ಲಿ ಎಲ್ಲೂ ಸುರಕ್ಷಿತತೆ ಇಲ್ಲ, ಆದ್ರೆ ದೇವರ ಹಸ್ತದಲ್ಲಿ ಮಾತ್ರ. ಆತನ ಬಲಗೈಯಲ್ಲಿ ನೀತಿ ನ್ಯಾಯವಿದೆ, ಆತನ ಬಲಗೈಯಲ್ಲಿ ಶಾಶ್ವತ ಸೌಭಾಗ್ಯವಿದೆ, ಆತನ ಬಲಗೈಯಲ್ಲಿ ಅದ್ಭುತಗಳಿದೆ. ಆತನ ಬಲಗೈ ನಮ್ಮ ಪ್ರತಿಯೊಂದು ಆತಂಕಗಳನ್ನ ದೂರ ಮಾಡಿ ನಮ್ಮನ್ನ ಸ್ಥಿರಪಡಿಸುವಂಥದ್ದಾಗಿದೆ. ಅದಕ್ಕಾಗಿ ಸ್ವಾಮಿ ನೋಡಿ ಹೇಳ್ತಿದ್ದಾನೆ, ನನ್ನ ಧರ್ಮದ ಬಲಗೈಯೇ ನಿನಗೆ ಆಧಾರವಾಗಿ ಕೊಡ್ತೀನಿ ಎಂಬುದಾಗಿ. ಅನೇಕರು ಹೇಳ್ತಾರೆ, ನನ್ನ ಕೈಯಲ್ಲಿ ಎಷ್ಟು ಸಂಪಾದನೆ ಮಾಡಿದ್ರು ಏನು ಉಳಿಯಲ್ಲ, ಎಲ್ಲವೂ ಕೂಡ ಬೇಗನೆ ಖರ್ಚಾಗಿ ಹೋಗ್ತದೆ, ಎಷ್ಟು ಸಂಪಾದನೆ ಮಾಡೋದು ನನ್ನ ಕೈಯಲ್ಲಿ ಯಾವುದು ಕೂಡ ಉಳಿತಾನೇ ಇಲ್ಲ ಎಂಬುದಾಗಿ ಚಿಂತೆ ಕಳವಳ ಪಡ್ತಾರೆ. ಅನೇಕರು ಹೇಳ್ತಾರೆ, ನಾನು ಬರೀ ನನ್ನ ಕೈ ಬರೀ ಈಸ್ಕೊಳ್ಳೋದೇ ಐತೆ, ಕೊಡೋ ರೀತಿಲೇ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಪ್ರೇರೆ, ದೇವರು ನಿಮ್ಮನ್ನು ನೋಡಿ ಹೇಳ್ತಾನೆ, ನನ್ನ ಧರ್ಮದ ಬಲಗೈಯೇ ನಾನು ನಿನಗೆ ಆಧಾರವಾಗಿ ಕೊಡ್ತೇನೆ, ನಿನ್ನ ಕೈಯಲ್ಲಿ ನೀತಿ ಕಾರ್ಯಗಳನ್ನ ಮಾಡುವಾಗೆ ನಾನು ಮಾರ್ಪಡಿಸ್ತೇನೆ, ನಿನ್ನ ಕೈಯಲ್ಲಿ ಹಣ ಉಳಿಯುವಾಗೆ ನಾನು ಮಾಡ್ತೇನೆ, ನಿನ್ನ ಕೈ ಹಾಕುವ ಕೆಲಸವನ್ನು ನಾನು ಆಶೀರ್ವದಿಸ್ತೇನೆ, ನನ್ನ ಹಸ್ತದ ನೆರಳಿನಲ್ಲಿ ಓಡುವ, ನನ್ನ ಹಸ್ತದ ಆಶ್ರಯದಲ್ಲಿ ಸುರಕ್ಷಿತವಾಗಿ ನೀನು ಇರ್ತಿ ಅಂತ ಕರೀತಿದ್ದಾನೆ. ನೀವು ದೇವ್ರಿಗೆ ಒಪ್ಪಿಸಿಕೊಟ್ಟು ದೇವರ ಹಸ್ತದ ನೆರಳಿನಲ್ಲಿ ನೀವು ಬರೋದಾದ್ರೆ, ದೇವರ ಹಸ್ತವನ್ನ ನೀವು ಆಶ್ರಯಿಸಿಕೊಳ್ಳೋದಾದ್ರೆ, ನಿಮ್ಮ ಕೈಯಲ್ಲಿರುವಂತ ಎಲ್ಲ ಶಾಪವನ್ನ ಅದನ್ನು ತೆಗೆದು ನಿಮ್ಮ ಕೈಗಳು ಮತ್ತೊಬ್ಬರು ಕೊಡುವ ಹಾಗೆ ಆಶೀರ್ವದಿಸ್ತಾನೆ. ಆತನ ಧರ್ಮದ ಬಲಗೈಯನ್ನ ನಿಮಗಾಗಿ ಕೊಡುವುದಕ್ಕಾಗಿ ಚಾಚಿದ್ದಾನೆ ಪ್ರಿಯರೇ. ಬನ್ನಿ, ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ತಂದೆಯ ದೇವರೇ, ನನ್ನ ಧರ್ಮದ ಬಲಗೈಯೇ ನಾನು ಆಧಾರವಾಗಿ ನಿನಗೆ ಕೊಡ್ತೀನಿ ಅಂತ ಹೇಳಿದೆಲ್ಲ, ನೀವೇ ನಮಗೆ ಆಧಾರ, ನೀವೇ ನಮಗೆ ಬಂಡೆ, ಕೋಟೆ, ದುರ್ಗವಾಗಿದ್ದೀರಿ ಸ್ವಾಮಿ. ಯಾರೆಲ್ಲ ಕರ್ತನೆ ನಂಬಿ ನಿನ್ನ ಹಸ್ತವನ್ನು ಆಶ್ರಯಿಸಿಕೊಳ್ಳುವುದಕ್ಕಾಗಿ ನಿನ್ನ ಹಸ್ತದ ನೆರಳಿನಲ್ಲಿ ಓಡಿ ಬರ್ತಿದ್ದಾರೋ ಅವರೆಲ್ಲರನ್ನು ಆಶೀರ್ವದಿಸು, ಬಲಪಡಿಸು ಅಪ್ಪ. ಅವರೆಲ್ಲ ಪ್ರತಿ ಪರಿಸ್ಥಿತಿಗಳನ್ನ, ಭಯಗಳನ್ನ ತೆಗೆದಾಕ ಕರ್ತನೆ. ನಿನ್ನ ಹಸ್ತದ ಕೆಳಗೆ ಸುರಕ್ಷಿತ ಇದೆಯಲ್ಲ, ನಿನ್ನ ಹಸ್ತದಲ್ಲಿ ನಿತ್ಯ ಸೌಭಾಗ್ಯ ಇದೆಯಲ್ಲ, ಅದನ್ನು ಅನುಭವಿಸುವಂತ ಕೃಪೆ ಕೊಡು. ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್. Praise Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.